ಇಂದು ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತ ಐದರಿಂದ ನಮ್ಮ ಶಾಲೆಯಲ್ಲಿ ಬಿಜಾಪುರದಿಂದ ಆಗಮಿಸಿದ್ದ ಆ, ಯಾವ ಇಲಾಖೆ? ಸಮಗ್ರ ಶಿಕ್ಷಣ ಇಲಾಖೆ ಅಭಿಯಾನ ಕರ್ನಾಟಕ ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಹಾಂ ಎಂ ಪಿ ಸಾಹೇಬರಿಗೆ ಮತ್ತು ನಮ್ಮ ಶಾಲೆಯ S D M C ಅಧ್ಯಕ್ಷರು ಹಾಗೂ ನಮ್ಮ ಶಾಲೆಯ ಮುಖ್ಯ ಗುರುಗಳು ಹಾಗೂ ಎಲ್ಲ ಬಂದಂಥ ಪೋಷಕರು, ಪಾಲಕರು ಮತ್ತು ಮಕ್ಕಳಿಗೆ ಈ ಪ್ರೋ- ಈ ಕಾರ್ಯಕ್ರಮಕ್ಕೆ ಅಭಿನಂದನೆ ಮಾಡ್ಕೊತೇನೆ. ಆದರೆ ಈ ಕಾರ್ಯಕ್ರಮದಿಂದ ಸರ್ ಮುಂದಿನ ತಾವು ನಡೆಸಿಕೊಡಬೇಕಂತ
ಪ್ರಾಸ್ತಾವಿಕ ಸರ್ ಮಾತಾಡ್ಬಿಡ್ರಿ.
ಹ್ಮ್
ತಮ್ಮಲ್ಲಿ.
ಕನ್ನಡ ಕನ್ನಡ ಮುಗಿಸ್ಬಿಡ್ತಪ್ಪ, ಅಲ್ಲಿ ಕೆಲಸ ಆಗಲ್ಲ.
ಮಾತಾಡಿ. ಹಾಂ ಸರ್, ಹಾಂ ಹಾಂ ಸರ್.
ಮತ್ತೆ ಇಲ್ಲಿ ಯಾಕೆ ಹತ್ತು ನಿಮಿಷ ಕೊಡ್ತೀನಿ ನಾನು. ಓಕೆ, ನಿಮ್ ಕನ್ನಡ ಅರ್ಥ ಆಗ್ತದಲ್ಲ? ಅಲ್ಲ, ಅದು ಕ್ವಶನ್. ನನಗೆ ಹಿಂದಿ ಬರಲ್ಲ ಅದಕ್ಕೆ. ಮತ್ತೆ ನಾನು ಕನ್ನಡ ನಿಮ್ಗೆ ಮಾತಾಡೋದು ನಿಮ್ಗೆ ಅರ್ಥ ಆಗಿಲ್ಲ, ಪಾಪ ಏನು ಮಾತಾಡೋಕ್ಕಾಗಲ್ಲ. ಎಸ್, ಅಲ್ಲ ಅದಕ್ಕೆ ಇಲ್ಲ, ಮತ್ತೆ ಹಿಂದಿ ಕಲಿಬೇಕಾಗತ್ತ, ಮತ್ತೆ ಕಲ್ತು ನಿಮ್ಮ ಜೊತೆ ಬರಲ್ಲ, ಕಷ್ಟ ಆಗ್ತದೆ. ಓಕೆ, ಸೊ ಎಲ್ಲರಿಗೂ ಬೆಳಗ್ಗೆ ನಮಸ್ಕಾರ. ಸೊ ಶಾಲೆಯಲ್ಲಿ ಆ, ಸಮಗ್ರ ಶಿಕ್ಷಣ ಯೋಜನೆಯಡಿ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆನ ಸರ್ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಸೊ ಯಾಕೆ ಶಾಲೆಯಲ್ಲಿ ಸಮಗ್ರ ಶಿಕ್ಷಣ ಯೋಜನೆ ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದೀವಿ, ಅದರ ಉದ್ದೇಶ ಏನು ಅಂದರೆ ಸರ್ಕಾರ ಶಾಲೆಗಳ ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣಕ್ಕಾಗಿ ಅನೇಕ ಯೋಜನೆಗಳು ಜಾರಿಗೆ ತರ್ತಾ ಇದೆ, ಅದು ಶಾಲಾ ಮಕ್ಕಳ ಅಭಿವೃದ್ಧಿಗಾಗಿ. ಸೊ ಇಷ್ಟೆಲ್ಲ ಸರ್ಕಾರ ಯೋಜನೆ ಜಾರಿಗೆ ತರ್ತಾ ಇದೆ, ಆದರೆ ಶಾಲೆಗಳಲ್ಲಿ ಯಾವ ಯೋಜನೆಗಳು ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇದೆ, ಮಕ್ಕಳಿಗೆ ಕೊರತೆ ಏನಿದೆ, ಅಥವಾ ಕೊಟ್ಟಂತ ಸೌಲಭ್ಯಗಳನ್ನ ಸರಿಯಾಗಿ ಸರ್ಕಾರ ಕೊಟ್ಟಂತ ಯೋಜನೆಗಳನ್ನ ಶಾಲೆಗಳಲ್ಲಿ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಇಲ್ವೋ ಅನ್ನೋದ್ರ ದೃಷ್ಟಿಕೋನದಿಂದ ಈ ಸಾಮಾಜಿಕ ಪರಿಶೋಧನಾ ತಂಡ ಏನ್ ಮಾಡ್ತಾ ಇದೆ, ಸೊ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದ್ದು. ಸೊ ಅದಕ್ಕೆ ಆ ಕೊನೆಯ ದಿನ ಈಗಾಗಲೇ ಅದನ್ನೇ ಬರೀ ಸರ್, ಮೂರು ದಿನದ ಕಾಲಾವಧಿಯಲ್ಲಿ ಈ ಶಾಲೆಯಲ್ಲಿ ಸಾಮಾಜಿಕ ಪರಿಶೋಧನಾ ತಂಡ ಏನ್ ಕೆಲಸ ಮಾಡಿದೆ, ಹಾಗೆ ನಿಮ್ಮ ಶಾಲೆಯಲ್ಲಿ ಇನ್ನೂ ಏನ್ ಕೆಲಸ ಆಗ್ಬೇಕಾಗಿದೆ ಸರ್ಕಾರದಿಂದ, ಅಥವಾ ಕೊಟ್ಟಂತ ಸರ್ಕಾರದ ಯೋಜನೆಗಳನ್ನ ಈಗ ಸರಿಯಾಗಿ ನಿರ್ವಹಣೆ ಆಗ್ತಾ ಇದೆಯಾ, ಸೊ ಅನ್ನೋ ಮಾಹಿತಿಯನ್ನ ತಮ್ಮ ಮುಂದೆ ಕೊಡ್ಬೇಕಾಗಿದೆ ಅಂತಕ್ಕಂಥದ್ದು ಅಲ್ವಾ.
ಹೌದು.
ಸೊ ಇದು ಏನಿದೆ, ಒಂದರಿಂದ ಐದನೇ ಕ್ಲಾಸ್ ಇರ್ತಕ್ಕಂಥ ಒಂದು ಶಾಲೆ. ಸೊ ಇಲ್ಲಿ ಮೂರು ಜನ ಶಿಕ್ಷಕರಿದ್ದಾರೆ, ಹದಿಮೂರು ಜನ ಮಕ್ಕಳವ, ಒಂದೇ ಕೊಠಡಿ ಇದು, ಹೌದಾ? ಅರೆ ಒಂದು ಎರಡು ಮೂರು ನಾಲ್ಕು ಐದನೇ ತರಗತಿ ಮಕ್ಕಳು, ಅದಕ್ಕೆ ಒಂದೊಂದು ಇರಲಿ ಎರಡು ಇರಲಿ, ಓಕೆ. ಸೊ ಎಲ್ಲಾ ಮಕ್ಕಳಿಗೆ ಏಕಕಾಲಿಕ ಪಾಠ ಮಾಡಕ್ಕಾಗ್ತದಾ? ಸೊ ಇಲ್ಲಿ ಒಂದೇ ಕ್ಲಾಸ್ ಮೂರು ಜನ ಶಿಕ್ಷಕರು ಕೂತ್ಕೊಂಡು ಬಂದಾರೆ, ಮಕ್ಕಳು ಕೂತ್ಕೊಂಡಿದ್ದಾವೆ, ಆದ್ರೆ ಯಾರು ಪಾಠ ಮಾಡ್ಬೇಕು, ಯಾವ ವಿಷಯದ ಪಾಠ ಬೋಧನೆ ಮಾಡ್ಬೇಕಾಗಿದೆ?
ಇದೇ ಕೊಠಡಿಗಳ ಬೇರೆ ಸಂಖ್ಯೆ ಇತ್ತು ಅಂತಂದ್ರೆ ಸೊ ಅವುಗಳಲ್ಲಿ ಪಾಠ ಮಾಡಕ್ಕೆ ಅನುಕೂಲ ಆಗ್ತದೆ ಅಲ್ವಾ? ಸೊ ಹಾಗಾಗಿ ಏನ್ ಮಾಡ್ಬೇಕಾಗಿದೆ ಸರ್ಕಾರಕ್ಕೆ? ಸೊ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ, ಕೊಠಡಿಯ ವ್ಯವಸ್ಥೆ ಇಲ್ಲ ಅಂತಕ್ಕಂಥದನ್ನ ಅಲ್ವಾ?
ಹ್ಮ್.
ಸೊ ಈ ತರ ಮಾಹಿತಿಯನ್ನ ಸರ್ಕಾರ ಕೊಡ್ಬೇಕಾಗಿದೆ ಅಂತಕ್ಕಂಥ. ಅಂದ್ರೆ ಸೊ ನಮಗ್ ಬೇಕಾಗಿದ್ದೇನಿಲ್ಲಿ ಒಂದು ಕೊಠಡಿ ವ್ಯವಸ್ಥೆ ಆಗ್ಬೇಕಾಗಿದೆ.
ಹ್ಮ್.
ಸೊ ಮಕ್ಕಳಿಗೆ ಆಟ ಆಡಬೇಕಾಗಿರ್ತಕ್ಕಂಥ ಸೊ ಆಟದ ಮೈದಾನ ವ್ಯವಸ್ಥೆ ಆಗ್ಬೇಕಾಗಿದೆ ಅಲ್ವಾ? ಜೊತೆಗೆ ಆಟಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಅವ್ರ ಕ್ರೀಡಾ ಸಾಮಗ್ರಿಗಳ ಪೂರೈಕೆ ಮಾಡಬೇಕಾಗಿದೆ, ಕರೆಕ್ಟ್ ರೀ? ಸೊ ಕುಡಿ ನೀರಿನ ಸೌಲಭ್ಯ ಕಲ್ಪಿಸಬೇಕಾಗಿದೆ. ಇಲ್ಲಿ ಶೌಚಾಲಯದ ಏನು ಹೈಟೆಕ್ ಶೌಚಾಲಯ ಆಗ್ಬೇಕಾಗಿದೆ ಸೊ ಮಕ್ಕಳಿಗೆ. ಸೊ ಇಲ್ಲಿ ಹೆಣ್ಮಕ್ಳು ಇಲ್ಲಿ ತೊಂದರೆ ತೊಂದರೆ ಇಲ್ಲ, ಚಿಕ್ಕ ಹುಡುಗರು ಇದ್ದಾರೆ. ಬಟ್ ದೊಡ್ಡವರಾದ್ರು ಅಂತಂದ್ರೆ ಅಲ್ಲಿ ಹೆಣ್ಮಕ್ಳಿಗೆ ಮತ್ತು ಗಂಡು ಮಕ್ಕಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಶೌಚಾಲಯ ಆಗ್ಬೇಕಲ್ಲ. ಇಲ್ಲಿ ಮನೆ ಹತ್ರ ಇದೆ ಹೋಗ್ಬೋದು ಅಂತಕ್ಕಂಥ ಓಕೆ, ಇಲ್ಲ ಚಿಕ್ಕ ಮಕ್ಕಳು ಹೊರಗಡೆ ರೋಡ್ ಕಡೆ ಹೋಗ್ತಾರೆ ಅಂತ, ಅದೇ ದೊಡ್ಡ ಮಕ್ಕಳಾದ್ರೆ
ಸಮಸ್ಯೆ.
ಸೊ ಈ ತರ ವ್ಯವಸ್ಥೆಗಳನ್ನ ಏನ್ ಮಾಡ್ತೀವಿ ಸರ್ಕಾರ ಕಲ್ಪಿಸಬೇಕಾಗಿದೆ. ಸೊ ಅದೇ ಅದು ಇಲ್ವಾ ಇದೇನಾ ಅಂತಕ್ಕಂಥ ಮಾಹಿತಿಯನ್ನ ಸೊ ಒಂದು ಸರ್ಕಾರಕ್ಕೆ ವರದಿಯನ್ನ ಕೊಡ್ತಕ್ಕಂಥ ಕೆಲಸ ಸೊ ನಾವುಗಳು ಮಾಡ್ತಾ ಇದೀವಿ ಅಂತಕ್ಕಂಥದ್ದು ಏನಿದೆ. ಅಥವಾ ಇಲ್ಲ ಅಂದ್ರೆ ಇಲ್ಲಿ ನಿಮಗೆ ಒಂದು ಗ್ರಾಮ ಪಂಚಾಯತಿ ಇದೆ. ಸೊ ನಿಮ್ಮ ಗ್ರಾಮ ಪಂಚಾಯತಿಯಿಂದ ಏನಾಗಿದೆ, ಒಂದು ಹೈಟೆಕ್ ಶೌಚಾಲಯ ಮಾಡ್ಕೊಳ್ಳೋಕೆ ಅವಕಾಶ ಇದೆ, ಆಟದ ಮೈದಾನ ಅಭಿವೃದ್ಧಿ ಪಡಿಸೋಕೆ ಅವಕಾಶ ಇದೆ, ಶಾಲೆಯ ಸುತ್ತಲೂ ಏನಾಗಿದೆ ಒಂದು ಸುತ್ತಲೂ ಕಾಂಪೌಂಡ್ ಗೋಡೆ ನಿರ್ಮಾಣ ಮಾಡಕ್ಕೆ ಅವಕಾಶ ಇದೆ, ಅವಕಾಶ ಇದೆ ಇದೆ.
ನಾವು ಕೇಳ್ತಾ ಇಲ್ಲ ಸರ್, ಅದ್ರ ಸಲುವಾಗಿ ಸಮಸ್ಯೆ.
ನೀವು ಕೇಳ್ತಿಲ್ಲ, ನೀವು ಕೇಳ್ತಿಲ್ಲ. ಯಾಕೆ ಹೈಟೆಕ್ ಶೌಚಾಲಯ ಮಾಡಕ್ಕೆ ಪಂಚಾಯತಿಲಿ ಅವಕಾಶ ಇದೆ, ನರೇಗಾ ಯೋಜನೆ ಮಾಡ್ಕೊಳ್ರಿ, ಆಟದ ಮೈದಾನ ಅಭಿವೃದ್ಧಿ ಪಡಿಸೋಕೆ ಅವಕಾಶ ಇದೆ, ಶಾಲೆ ಕಾಂಪೌಂಡ್ ನಿರ್ಮಾಣ ಮಾಡಕ್ಕೆ ಅವಕಾಶ ಇದೆ. ಸೊ ಆ ನೀವು ಪಂಚಾಯತಿ ಕೇಳಿದ್ದೀರಾ? ಇಲ್ಲ. ನಿಮ್ಮೂರು, ನಿಮ್ಮ ಪಂಚಾಯತಿ, ನಿಮ್ಮ ಪಂಚಾಯತಿಯಿಂದ ನೀವೇ ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರನ್ನ ಆಯ್ಕೆ ಮಾಡಿ ಕಳಿಸಿದಿರಿ ನಿಮ್ಮ ವಾರ್ಡ್ಗಳಲ್ಲಿ ಅಲ್ವಾ? ಸೊ ಎಲ್ಲಾರು ಕೂತು ಏನೋ ಒಂದ್ ಕೂಡ ಒಟ್ಟಾರೆ ಯಜ್ಞ ಕಳ್ಸ್ಕೊಂಡ್ರೆ ಸೊ ಏನಾಗುತ್ತೆ, ನಿಮ್ ಶಾಲೆ ಸೊ ಮತ್ತಷ್ಟು ಒಂದು ಮೆರುಗು ಬರ್ತದೆ ಅಂತಕ್ಕಂಥದ್ದು. ಇವತ್ತಿನ ಹದಿಮೂರು ಜನ ಮಕ್ಕಳಿದ್ದಾರೆ. ಸೊ ನೀವು ಸರಿಯಾಗಿ ಪಾಠ ಬೋಧನೆ ಮಾಡಿದ್ರೆ ಇನ್ನು ಹದಿಮೂರಕ್ಕೆ ಏನಾಗುತ್ತೆ, ಒಂದು ಸಂಖ್ಯೆ ಜಾಸ್ತಿ ಆಗ್ಬೋದು ಅಲ್ವಾ? ಇಲ್ಲ ಯಾಕೆಂತಾರೆ ಸಂಖ್ಯೆ ಕಡಿಮೆ ಆಗ್ತಾ ಬಂತಂದ್ರೆ ಟೀಚರ್ ಸಂಖ್ಯೆ ಕಡಿಮೆ ಆಗ್ತಾ ಹೋಗ್ಬಿಡ್ತಾರೆ. ಆ ಈ ಹದಿಮೂರು ಮಕ್ಕಳಿಗೆ ಸೊ ಇಲ್ಲಿ ಮೂರು ಜನ ಶಿಕ್ಷಕರು ಹೆಚ್ಚುವರಿ ಇದ್ದಾರೆ ಅಲ್ವಾ? ಅಂದ್ರೆ ಈ ಮಕ್ಕಳಿಗೆ ಒಬ್ಬರು ಟೀಚರ್ ಸಾಕು, ಬಟ್ ಇಲ್ಲಿ ಏನಾದ್ರೆ ಇಬ್ರು ಹೆಚ್ಚುವರಿ ಶಿಕ್ಷಕರಿದ್ದಾರೆ. ಅದೇ ಈ ಶಿಕ್ಷಕರು ಬೇರೆ ಕಡೆ ಡೆಪ್ಯೂಟ್ ಮಾಡಿದ್ರೆ ಆ ಶಾಲೆಗೆ ಅನುಕೂಲ ಆಗುತ್ತಲ್ಲ. ಸೊ ಅಂದ್ರೆ ಹೆಚ್ಚಿರ್ತಕ್ಕಂಥ ಮಕ್ಕಳು ಇರ್ತಕ್ಕಂಥ ಶಾಲೆಗೆ ಸೊ ಇಂಥ ಶಿಕ್ಷಕರನ್ನ ಏನ್ ಮಾಡ್ತಾರೆ, ನಾವು ಡೆಪ್ಯೂಟ್ ಮಾಡ್ಬೇಕಾಗಿದೆ. ಅಂದ್ರೆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರಿದ್ದಾರಾ ಅಥವಾ ಹೆಚ್ಚಿದಾರಾ? ಹೆಚ್ಚಿದ್ರೆ ಹೆಚ್ಚಂತ ಕೊಡ್ತೀವಿ, ಸೊ ಕಡಿಮೆ ಕಡಿಮೆ ಅಂತ ಕೊಡ್ತೀವಿ. ಸೊ ಅಂದ್ರೆ ಇಲ್ಲಿ ಅರ್ಥ ಏನಂತಂದ್ರೆ ಸೊ ಈ ಮಕ್ಕಳ ಸಂಖ್ಯೆಯನ್ನು ಶಿಕ್ಷಕರಿದ್ದಾರೆ ಶಾಲೆ ಕೂತ್ ಹೋಗ್ತಾರೆ ಅಂತ.
ಅದಕ್ಕೆ ನೀವುಗಳೇ ಮಾಡ್ಬೇಕಾಗಿದೆ, ಪಾಲಕರು ಎಚ್ಚೆತ್ಕೋಬೇಕಾಗಿದೆ. ಸೊ ಇಲಾಖೆಗಳಿವೆ ಅಲ್ವಾ? ಸೊ ನಿಮ್ಮ ಶಾಲೆಗೆ ಬೇರೆ ಬೇರೆ ಅಧಿಕಾರಿಗಳು ಭೇಟಿ ಕೊಡ್ತಾರೆ, ಅವ್ರ ಜೊತೆ ಸಂಪರ್ಕ ಮಾಡ್ಕೊಳ್ರಿ, ವಿಚಾರ ಮಾಡಿ, ಇಲ್ಲ ಸರ್ ಹಿಂಗಾಗಿದೆ ಅಂತಕ್ಕಂಥ. ಸೊ ಬಿಲ್ಡಿಂಗ್ ವ್ಯವಸ್ಥೆ ಮಾಡಕ್ಕೆ ಅವಕಾಶ ಇದೆ ಅಲ್ವಾ? ಇಲ್ಲೇ ಇಲ್ಲಿ ಪಕ್ಕದ ಒಂದು ಸರ್ಕಾರಿ ಶಾಲೆ ಇದೆ, ಆ ಕಡೆ ಅಲ್ಲೇ ಒಂದು ಬಿಲ್ಡಿಂಗ್ ಕಟ್ಕೊಳ್ಳಿ, ಇಲ್ಲ ಅಂದ್ರೆ ಮೇಲ್ ಶಾ ಮೇಲ್ ಕಟ್ಕೊಳ್ರಿ. ಇನ್ನು ಅಟ್ಲೀಸ್ಟ್ ನಿಮ್ಗೆ ಎರಡು ಕಟ್ಟಡ ಆಯ್ತು ಅಂತಂದ್ರೆ, ರೂಮ್ ಆಯ್ತು ಅಂದ್ರೆ ಸೊ ವ್ಯವಸ್ಥೆ ಆಗಕ್ಕೆ ನಿಮ್ಗೆ ಏನಾಗುತ್ತೆ, ಸಾಧ್ಯ ಆಗುತ್ತೆ ಅಂತ. ಯಾಕಂದ್ರೆ ಏನಾಗಿದೆ, ನಾವೆಲ್ಲ ಟೆಕ್ನಾಲಜಿ ಬಳಕೆ ಮಾಡ್ಕೊತಾ ಇದೀವಿ. ಸೊ ಮಕ್ಕಳಿಗೆ ಕೂಡ ಏನಾಗಿದೆ, ಸ್ಮಾರ್ಟ್ ಕ್ಲಾಸ್ ಇದೆ, ಪ್ರೊಜೆಕ್ಟರ್ ಇದೆ, ಕಂಪ್ಯೂಟರ್ ಇವೆ. ಸೊ ನಾವೇನಾಗಿದ್ದೀವಿ, ಬಳಕೆ ಮಾಡಕ್ಕೆ ಅವಕಾಶ ಆಗ್ತಿಲ್ಲ. ಯಾಕೆ ಆಗ್ತಿಲ್ಲ ಅಂತಂದ್ರೆ ಸೊ ಕೊಡಕ್ಕೆ ವ್ಯವಸ್ಥೆ ಇಲ್ಲ. ಇಲ್ಲಿ ಇದೇ ಕ್ಲಾಸ್ ರೂಮ್ ಇದೆ, ಇದೇ ಆಫೀಸ್ ರೂಮ್ ಇದೆ ಅಲ್ವಾ? ಸೊ ಬೇರೆ ಬೇರೆ ಏನಾಗೈತೆ, ಒಂದು ಆಟದ ಮೈದಾನ, ನೀವೇನೋ ಆಟ ಆಡಕ್ ಹೋದ್ರೆ ಒಂದು ಸಾಮಗ್ರಿ ಒಂದು ಕೊಠಡಿ ಸಪ್ರೇಟ್ ಆಗ್ಬೇಕಾಗಿದೆ, ಗ್ರಂಥಾಲಯಕ್ಕೆ ಒಂದು ಸಪ್ರೇಟ್ ಪ್ರತ್ಯೇಕವಾಗಿ ಕೊಠಡಿ ವ್ಯವಸ್ಥೆ ಆಗ್ಬೇಕಾಗಿದೆ. ಎಲ್ಲಿದೆ ಅಲ್ವಾ? ತರಗತಿಯ ಕೋಣೆ ಇಲ್ಲ ಅಂತಂದ್ರೆ ಸೊ ಇಲ್ಲಿ ಬೇರೆ ಬೇರೆ ಏನನ್ನ ನಾವು ಕೊಠಡಿ ನಿರ್ಮಾಣ ಮಾಡಕ್ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಸೊ ನಾವುಗಳು ಏನ್ ಮಾಡ್ಬೇಕಾಗಿದೆ, ಮಕ್ಕಳಿಗೆ ಅನುಗುಣವಾಗಿ, ಸಂಖ್ಯೆ ಅನುಗುಣವಾಗಿ ಸರ್ಕಾರದಿಂದ ಯಾವೆಲ್ಲ ಯೋಜನೆಗಳಿವೆ, ಅದು ಯಾವ ಇಲಾಖೆಯಿಂದ ಬರ್ತದೆ ಅಂತಕ್ಕಂಥ ಮಾಹಿತಿನ ತಗೊಂಡ್ರೆ ಅಲ್ಲಿ ನೀವು ಅದನ್ನ ಅಪ್ರೋಚ್ ಮಾಡಿದ್ರೆ ಏನಾಗುತ್ತೆ, ನಮಗೆ ಶಾಲೆಗೆ ಒಂದು ಅನುಕೂಲ ಆಗುತ್ತೆ ಅಂತ. ಅದಕ್ಕೆ ನೀವುಗಳು ಮಾಡಬೇಕಾಗಿದೆ, ಪಾಲಕರ ಕೈ ಜೋಡಿಸ್ಬೇಕಾಗಿದೆ ಅಂತ. ಇಲ್ಲ ನಿಮ್ಮ ಇಲಾಖೆಯಿಂದ ಏನಾದ್ರು ಸಹಕಾರ ಬೇಕು ಅಂತಂದ್ರೆ ಇವರು ಪಂಚಾಯತ್ ಏನ್ ಎಚ್ ಎಂ ಅವರು ಸೊ ನಮ್ಮ ಪಿ ಡಿ ಒಂದು ಲೆಟರ್ ಬರೀತಾರೆ, ಅವರು ಮತ್ತು ನೀವು ಜೊತೆ ಒಂದು ಕೆಲಸ ಮಾಡ್ಕೊಳ್ಳಿ ಅಂತ. ಅಂದ್ರೆ ಒಂದು ಶಾಲೆ ಏನಾಗುತ್ತೆ, ಒಂದು ಅಭಿವೃದ್ಧಿ ಆಗುತ್ತೆ ಅಂತ. ಇಲ್ಲಿ ಸುತ್ತಲೂ ಕಂಪೌಂಡ್ ಆಯ್ತು ಅಂದ್ರೆ ಏನಾಗುತ್ತೆ ನಿಮ್ಗೆ, ಸೊ ಡಸ್ಟ್ ಬರಬಾರದು, ಅಲ್ಲಿ ಹೊರಗಿನ ಇರ್ತಕ್ಕಂಥ ಡಿಸ್ಟರ್ಬೆನ್ಸ್ ನಿಮ್ಗೆ ಕೇಳಲ್ಲ ಅಲ್ವಾ? ಅಥವಾ ಮಕ್ಕಳು ನೀವು ಬಿಟ್ಟು ಹೊರಗಡೆ ಆಟ ಆಡೋದಕ್ಕೆ ಹೋದಾಗ ರೋಡ್ಗೆ ಹೋಗಲ್ಲ. ಸೊ ಏನೋ ಬೈ ಚಾನ್ಸ್ ನೀವೇನೋ ಯಾರಾದ್ರೂ ಬಂದ್ರು, ಅಥವಾ ನಾನೇನೋ ಬಂದಿನಿ ಅನ್ಕೊಂಡ್ರಿ, ಏನೋ ಮಾಹಿತಿ ಕೇಳ್ತಾ ಇದೀನಿ, ಇಲ್ಲಿ ಕೂತ್ಕೊಂಡ್ಬಿಡ್ತೇವೆ ಮೂರು ಜನ ಶಿಕ್ಷಕರು, ಮಕ್ಕಳು ಹೊರಗಡೆ ಆಟ ಆಡಕ್ ಬಿಟ್ಟಿರ್ತಾರೆ. ಇಲ್ಲಿ ರೋಡ್ಗೆ ಹೋದ್ರೆ ಏನೋ ಅಲ್ಲಿ ರೆಸ್ಟಿಗೆ ಹೋದ್ರು ಅಥವಾ ಏನೋ ತಿನ್ನಾಕ ತಗೊಂಡು ಹೋದ್ರೆ ಅಲ್ಲಿ ಯಾವ್ದಾದ್ರು ವಾಹನ ದಟ್ಟವಾದ ಗಾಡಿ ಜೋರಾಗಿ ಬರ್ತಿರ್ತವೆ, ಯಾರು ಏನಾದ್ರು ಏನ್ ಮಾಡೋದು, ಹೊಣೆ ಯಾರು ಅಲ್ವಾ?
ಸಮಸ್ಯೆ.
ಹಾಗಾಗಿ ಇಲ್ಲಿ ಮಕ್ಕಳಿಗೆ ಮತ್ತು ಶಾಲಾ ಶಿಕ್ಷಕರಿಗೆ ತೊಂದರೆ ಆಗದೇ ರೀತಿಯಲ್ಲಿ ಸೊ ನಾವು ಏನಾಗುತ್ತೆ ಒಂದು ಸ್ವಲ್ಪ ಅದನ್ನ ಹೆಚ್ಚಿನ ಒಂದು ಕಾಳಜಿ ಮಾಡ್ಬೇಕಾಗಿದೆ. ಸೊ ಹಾಗೆ ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಒಂದು ಶಾಲೆ ಏನಾಗುತ್ತೆ ಸರಿಯಾಗಿ ನಡೀತದೆ. ಇಲ್ಲ ನೀವು ಶಾಲೆಗೆ ಬಂದು ಮಗುನ ಶಿಕ್ಷಣ ಹೇಗಿದೆ, ಸರಿಯಾಗಿ ಕಲಿತಾ ಇದ್ದಾನಾ, ಓದ್ತಾ ಇದ್ದಾನಾ, ಸೊ ಇಲ್ವಂತಕ್ಕಂಥ ಮಾಹಿತಿ ಕೂಡ ತಾವು ಪಡ್ಕೋಬೇಕಾಗಿದೆ ಅಂತ. ಯಾಕಂದ್ರೆ ಶಾಲೆಯ ಉದ್ದೇಶ ಮಗುವಿನ ಸರ್ವಾಂಗವಾಗಿರ್ತಕ್ಕಂಥ ಬೆಳವಣಿಗೆ ಆಗ್ಬೇಕಾಗಿದೆ. ಈ ಉದಾಹರಣೆ ಐದನೇ ಕ್ಲಾಸ್ ಈ ಮಗುಗೆ ಕನ್ನಡ ಓದಕ್ ಬರ್ತಿಲ್ಲ, ಆ ಮಗುನ ಶಾಲೆ ಕಳ್ಸಿ ಏನ್ ಲಾಭ ನಮ್ಗೆ? ಏನೇ ಬರ್ತದೆ, ಶಾಲೆಗೆ ಏನ್ ಕೊಡ್ತಾ ಇದೀವಿ, ಬೆಳಗ್ಗೆ ಹಾಲು ಕೊಡ್ತೀವಿ, ಹಾಲು ಕುಡಿತದ, ಮಧ್ಯಾಹ್ನ ಬಿಸಿ ಊಟ ಕೊಡ್ತೀವಿ, ಬಾಳೆಹಣ್ಣು ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ಶೇಂಗಾ ಚಿಕ್ಕಿ ಕೊಡ್ತೀವಿ, ತಿಂತದೆ, ಕೊಡ್ತದೆ, ಹೋಗ್ಬಿಡ್ತದೆ. ಅದ್ ಕಲಿಯೋದೇನು? ಸೊ ನೀವೇನಾದ್ರು ಮನೆಗೆ ಆ ಮಗು ಬಂದ ತಕ್ಷಣ ಶಾ- ಏನೋ ಸಾಯಂಕಾಲ ಏನ್ ಹೋಮ್ವರ್ಕ್ ಕೊಡ್ತಾ ಇದಾರೆ, ಇವತ್ತು ಶಾಲೆಗೆ ಏನ್ ಹೇಳಿದ್ದಾರೆ, ಏನ್ ಬರಿತಾ ಇದಾರೆ ಅಂತಕ್ಕಂಥ ಏನು ಕೇಳ್ತಾ ಇದಾರಾ? ಕೇಳಿಲ್ಲ ಅಲ್ವಾ? ಅಟ್ಲೀಸ್ಟ್ ಅದೇ ಯಾಕೆ ಕೇಳ್ತಾ ಇಲ್ಲ ಅಂದ್ರೆ ನೀವೇನಾದ್ರು ಸ್ವಲ್ಪ ಏನೋ ಭಯ ಪಡಿಸಿದ್ರೆ ಮಗು ಅಟ್ಲೀಸ್ಟ್ ನಿಮ್ಮ ಭಯಕ್ಕೋಸ್ಕರವಾಗಿನೇ ಬೆಳಗ್ಗೆ ಸಾಯಂಕಾಲ ಮನೆಗೆ ಹೋದ ತಕ್ಷಣ ಪುಸ್ತಕ ತೆಗೀತದೆ. ನಿಮ್ಗೆ ಓದಕ್ ಬರ್ತಾ ಬಿಡುತ್ತ ಕೇಳ್ತಾ ಇಲ್ಲ ನಾನು. ಅಟ್ಲೀಸ್ಟ್ ಮುಂದೆ ಕೂಸು ಏನ್ ಹೇಳ್ಯಾರ ಇವತ್ತ ನೀವು ಮಾಡ್ರಿ ಅಂತಂದ್ರೆ ಆ ಅಂಜಿಕೆಗೋಸ್ಕರ ಕೆಲಸ ಮಾಡಿ ಪುಸ್ತಕ ತೆಗೆದ್ರೆ ಒಂದ್ ನಾಲ್ಕು ಅಕ್ಷರ ಬರೀದೆ, ಇಲ್ಲ ಇಲ್ಲೇ ನಿಮ್ಮ ಮನೆ ಹತ್ರ ಇದಾವೆ. ಸೊ ನೀವು ಮತ್ತೆ ಟೀಚರ್ಸ್ ಬಂದು ಇಲ್ಲ ಸರ್ ನಮ್ಮ ಮಗು ಹೇಗಿದೆ ಸರ್, ಓದುತ್ತಾ ಇಲ್ಲ ಅಂತಕ್ಕಂಥ ಕೇಳಿದ್ರೆ ಅದೇನಾಗುತ್ತೆ, ಕಾಳಜಿ ಬರ್ತದೆ. ನೀವು ಶಾಲೆ ಬಂದ್ರೆ ನಿಮಗೆ ಮಕ್ಕಳು ಅನ್ಸ್ತಾವೆ, ಇಲ್ಲ ಮತ್ತೆ ನಾಳೆ ನಮ್ಮ ಪಪ್ಪ ಶಾಲೆಗೆ ಬರ್ತಾನೆ, ಮತ್ತೆ ಏನಕ್ಕೆ ಟೀಚರ್ಸ್ ಬೈತಾರೆ ಹೊಡಿತಾರೆ ಅಂತಂದ್ರೆ ಅದಕ್ಕೆ ಏನಾಗುತ್ತೆ, ಆ ಬೈಕೋಸ್ಕರ ಏನು ಮಗು ಶಿಕ್ಷಣ ಕಲಿತಾರೆ. ಹಾಗಾಗಿ ಎಲ್ಲರ ಕೈ ಜೋಡಿಸಿದ್ರೆ ಮಾತ್ರ ಒಂದು ಶಾಲೆ ಒಂದು ಊರು ಏನಾಗುತ್ತೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸರ್ಕಾರದ ಏನು ಯೋಜನೆಗಳಿದೆ ಆ ಎಲ್ಲಾ ಯೋಜನೆಗಳು ಎಲ್ಲಾ ಮಕ್ಕಳಿಗೆ ತಲುಪಕ್ಕೆ ಸಾಧ್ಯ ಆಗುತ್ತೆ ಅಂತ ಅಂದಾಗ ಮಾತ್ರ ಒಂದು ಕ್ವಾಲಿಟಿ ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ, ಮೌಲ್ಯಯುತವಾಗಿರ್ತಕ್ಕಂಥ ಶಿಕ್ಷಣ ದೊರೆಯಕ್ಕೆ ಏನಾಗುತ್ತೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಮಗುವಿನ ಹತ್ರ ಏನಾಗಿತ್ತು ಅಂದ್ರೆ ರಸ್ತೆ ಮಧ್ಯೆ ಹೋಗ್ತಿರ್ಬೇಕಾದ್ರೆ ಆ ಜೇಬಲ್ಲಿ ಹಣ ಇದ್ರೆ ಯಾರೋ ಬಂದು ಕಳ್ಕೊಂಡು ಹೋಗ್ಬೋದು, ಆ ಶಿಕ್ಷಣ ಇದ್ರೆ ಅಲ್ವಾ. ಹಾಗಾಗಿ ನಾವೇನ್ ಮಾಡ್ಬೇಕಾಗಿದೆ, ಮಗುವಿಗೆ ಆಸ್ತಿ ಮಾಡೋದ ಅವಶ್ಯಕತೆ ಇಲ್ಲ, ಮಕ್ಕಳನ್ನ ಆಸ್ತಿ ಮಾಡ್ಬೇಕಾಗಿದೆ. ಆ ಮಕ್ಕಳು ಆಸ್ತಿ ಇತ್ತು ಅಂದ್ರೆ ಸೊ ನಾಳೆ ಏನಾಗುತ್ತೆ, ಬೇರೆ ಬೇರೆ ವಿವಿಧ ಇಲಾಖೆ ಉನ್ನತ ಹುದ್ದೆಗಳಲ್ಲಿ ಸೊ ಏನಾಗುತ್ತೆ ಅವ್ರು ಕೆಲಸ ಮಾಡಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಅವ್ರ ಜ್ಞಾನ ಇದ್ರೆ ಮಾತ್ರ. ಹಾಗಾಗಿ ಜ್ಞಾನದ ದಾಹವನ್ನ ಉಣಬಡಿಸ್ತಕ್ಕಂಥ ಕೆಲಸವನ್ನ ಸೊ ನೀವುಗಳು ಮಾಡ್ಬೇಕಾಗಿದೆ. ಯಾರ ಮೂಲಕ ಮಾಡ್ಬೇಕಾಗಿದೆ? ಇವ್ರ ಮೂಲಕ ಮಾಡ್ಬೇಕಾಗಿದೆ. ಅದಕ್ಕೆ ಸರ್ಕಾರ ಏನಾಗುತ್ತೆ ಈ ಶಿಕ್ಷಣ ಇಲಾಖೆ ಮೂಲಕ ಏನಾಗಿದೆ ಶಿಕ್ಷಕರನ್ನ ಶಾಲೆಗೆ ನೇಮಕಾತಿ ಮಾಡ್ತಕ್ಕಂಥ ಕೆಲಸ ಸೊ ಮಾಡ್ತಾ ಇದ್ದಾರೆ ಅಂತಕ್ಕಂಥ. ಸೊ ಹಾಗಾಗಿ ಈ ಹೊಸ ನೇಮಕಾತಿ ಆದ್ರೂ ಸಹಿತ ಎಲ್ಲಿ ಶಿಕ್ಷಕರ ಕೊರತೆ ಇದೆ ಆ ಶಾಲೆಗೆ ಏನಾಗ್ತದೆ ಶಿಕ್ಷಕರನ್ನ ನೇಮಕಾತಿ ಮಾಡ್ತಕ್ಕಂಥ ಕೆಲಸ ಸರ್ಕಾರ ವರ್ಷ ವರ್ಷ ಮಾಡ್ತಾ ಇದೆ ಅಂತ. ಹಾಗಾಗಿ ಇಷ್ಟೆಲ್ಲಾ ಸರ್ಕಾರ ಮಾಡಿದ್ರು ಸಹಿತ ಏನಾಗುತ್ತೆ, ಶಾಲೆಯಲ್ಲಿ ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ಕೊಡ್ತಾ ಇಲ್ಲ. ಹೈಸ್ಕೂಲ್ಗೆ ಹೋದ್ರೆ ಮಕ್ಕಳು ಕನ್ನಡ ಮತ್ತು ಓದಕ್ ಬರ್ತಾ ಇಲ್ಲ, ತಮ್ಮ ಹೆಸರನ್ನ ಬರೆಯಕ್ ಬರ್ತಿಲ್ಲ. ಆದ್ರೆ ಯಾರ ಸಮಸ್ಯೆ ಇದೆ? ಪಾಲಕರದ ಏನ್ ಶಿಕ್ಷಕರದ ಅಲ್ವಾ? ಹಾಗಾಗಿ ಸೊ ನೀವುಗಳು ಏನ್ ಮಾಡ್ಬೇಕಾಗಿದೆ, ನಿಮ್ಮ ಕೆಲಸ ಏನು, ನಿಮ್ಮಗಳ ಪಾತ್ರ ಏನು? ಓಕೆ, ತಾವೆಲ್ಲ ಏನಾಗಿದ್ರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಸೊ ಬೇರೆ ತೋಟದಲ್ಲಿ ಕೆಲಸ ಕೆಲಸಕ್ಕೆ ಹೋಗ್ತಾರೆ. ಆದ್ರೆ ನೀವು ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡ್ದಂಗೆ ನಿಮ್ಮ ಮಕ್ಕಳು ಮಾಡ್ಬೇಕಾ? ಅದೇ ಎಸ್ ನಮ್ಮ ಉದ್ದೇಶ. ನಾನ್ ಕೆಲಸ ಮಾಡೋದು ಸಾಕಾಗಿದೆ, ನಮ್ಮ ಹೆಸರು ಏನು ಏನೋ ಬಿಸಿಲಲ್ಲಿ ಕೆಲಸ ಮಾಡ್ತೇನೆ, ನಾನ್ ಕಷ್ಟಪಟ್ಟಿದ್ದು ಸಾಕು, ನನ್ನ ಮಕ್ಕಳು ಖುಷಿಯಾಗಿರ್ಬೇಕಂತಕ್ಕಂಥ ಒಂದು ಹೆಬ್ಬಯಕೆ ನಿಮ್ಮಿದೆ ಅಲ್ವಾ? ಅದು ಎಲ್ಲಾ ತಾಯಂದ್ರದ್ದು ಅಷ್ಟೇ ಇದೆ. ಆದ್ರೆ ಅದಕ್ಕೆ ಏನ್ ಮಾಡ್ಬೇಕಾಗಿದೆ? ಸಾಥ್ ಕೊಡ್ಬೇಕಾಗಿದೆ. ಕಳಿಸ್ತಾ ಇದ್ದೀರಿ ಅಥವಾ ಒಂದು ಮಗು ಹತ್ರ ಸಾಕೇನಾಗುತ್ತೆ, ನೀವು ಏನ್ ಬೇಕು ಅಂತ ನೂರು ರೂಪಾಯಿ ಕೇಳಿದ್ರೆ ಅವ್ರಿಗೆ ಏನೋ ಎಟಕ್ ಇಂಗ್ಲೀಷ್ ಒಂದು ಐದು ರೂಪಾಯಿ ಕೊಟ್ಟು ಕಳಿಸ್ತೀರಿ ತಗೋಪ್ಪ ಅಂತೇಳಿ ಅಲ್ವಾ? ನೀವು ಉಪವಾಸ ಇದ್ರೆ ಅವ್ರಿಗೇನೋ ಹೊಟ್ಟೆ ತುಂಬಿಸ್ತಾ ಇದ್ದೀರಿ, ಕರೆಕ್ಟ್? ಆದ್ರೆ ಕೆಲಸ ಮಾಡ್ತಾ ಇರಲ್ಲ ಅಂತ ನಮ್ಗೆ ಗೊತ್ತಾಗಬೇಕಾಗಿದೆ. ಅದಕ್ಕೆ ನೀವು ಸ್ವಲ್ಪ ಏನಾಗಿದೆ ಮನೆಯಲ್ಲಿ ಕಾಳಜಿ ಮಾಡ್ಬೇಕಾಗಿದೆ. ಯಾಕಂದ್ರೆ ತಾಯಿಯೇ ಮೊದಲ ಗುರು ಅಂತ ಕರಿತೀವಿ ನಾವು. ನೀವೇನ್ ಕಲಿಸ್ತೀರಿ ಆ ಮಕ್ಕಳು ಬೆಳೀತಾರೆ. ಆದ್ರೆ ಇವಾಗ ಏನಾಗಿದೆ ನಮ್ಮ ತಾಯಂದ್ರಲ್ಲಿ ಮಕ್ಕಳಿಗೆ ಪಾಠ ಮಾಡಿಸೋ ಉಳ್ಸೋದಕ್ಕೆ ಟೈಮ್ ಸಿಗ್ತಿಲ್ಲ. ಯಾಕೆ ಟೈಮ್ ಸಿಗ್ತಿಲ್ಲ ಅಂತಂದ್ರೆ ಇವಾಗ ಏನಾಗಿದೆ, ಮೊಬೈಲ್ ಇದೆ, ಮನೆ ಟಿವಿ ಅದ. ಸಾಯಂಕಾಲ ಆರು ಗಂಟೆಯಿಂದ ಸಾಯಂಕಾಲ ಹತ್ತು ರಾತ್ರಿ ಹತ್ತುವರೆಗೂ ಏನಂದ್ರೆ ನಮ್ಮ ಧಾರಾವಾಹಿಗಳು ಅದಾವ ಅಲ್ವಾ? ಎಲ್ಲಾ ಧಾರಾವಾಹಿಗಳು ನೋಡಕ್ ಕೊಟ್ಬಿಡ್ತೀವಿ ನಾವು. ಮಕ್ಕಳ ಕಡೆ ಕಾಳಜಿ ಮಾಡೋಕೆ ಟೈಮೇ ಇಲ್ಲ ನಮಗೆ. ಯಾಕೆ ಒಂದಕ್ಕಿಂತ ಒಂದು ಧಾರಾವಾಹಿ ಅಂದ್ರೆ ನಮಗೆ ಅತಿ ಟೇಸ್ಟ್ ಅದಾವ, ಅತಿ ಖುಷಿ ಅದಾವ. ಅಂದ್ರೆ ಈ ಏನೋ ನಾವು ಈ ಸಮೂಹ ಮಾಧ್ಯಮಕ್ಕೆ ಏನ್ ಮಾಡ್ತೀವಿ, ನಾವು ದೃಶ್ಯ ಮಾಧ್ಯಮಕ್ಕೆ ಹೆಚ್ಚಿನ ಒಲವು ಕೊಡ್ತಾ ಇದೀವಿ. ಅಂದ್ರೆ ಮಕ್ಕಳ ಕಾಳಜಿಗೆ ಏನ್ ಮಾಡ್ತಾ ಇದೀವಿ ನಾವು, ಸಮಯ ಕೊಡ್ತಾ ಇಲ್ಲ. ಹಾಗಾಗಿ ಏನಾಗೈತೆ ಅಂದ್ರೆ ಮಕ್ಕಳಲ್ಲಿ ಶಿಕ್ಷಣ ಕೊರತೆ ಆಗ್ತಾ ಇದೆ.
ಶಿಕ್ಷಣ ಕೊರತೆ ಆಗ್ತಾ ಇದೆ. ಸೊ ಏನಾಗಿದೆ, ನಾವೆಲ್ಲ ಹೈಸ್ಕೂಲ್ ಮಕ್ಕಳೆಲ್ಲ ಬಂತಂದ್ರೆ ಎಸ್ ಎಲ್ ಸಿ ಹೋಗ್ತಾ ಇದೀವಿ ಅಲ್ವಾ? ಸೊ ನಿಮ್ಮ ಒಂದು ಪಕ್ಕದ ಮನೆಯ ಮಗು ಎಸ್ ಎಲ್ ಸಿಯಲ್ಲಿ ತೊಂಬತ್ತರ ಏನೋ ಫಲಿತಾಂಶ ಬಂತು, ಪೇಪರ್ ಎಲ್ಲ ಬಂತು, ಅವಾಗ ಏನ್ ಮಾಡ್ತೀರಿ ನೀವು? ನಿಮ್ಮ ಮಕ್ಕಳಿಗೆ ಬೈತೀರಿ, ಆ ಮಗು ನೋಡಿ ನಾಚು, ನೀನು ಆಕಿ ಜೊತೆ ಶಾಲೆ ಹೋಗಿದ್ದಿ, ಆಕಿ ಇವತ್ತು ಪಾಸ್ ಆದ್ಲು, ಪೇಪರ್ ಬಂತು, ನಿಂದ ಎಲ್ಲಿ ಬಂತು ಅಲ್ವಾ? ಹಾಗಾಗಿ ಏನಾಗುತ್ತೆ, ನೀವು ನಿಮ್ಮ ಮಕ್ಕಳು ಏನ್ ಮಾಡ್ತೀರಿ, ಬೈಯಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಹಾಗಾಗಿ ಅಲ್ಲಿವರೆಗೂ ಕಾಯ್ದೆ. ಸೊ ಇವಾಗಿಂದ ಕೆಳ ಹಂತದಲ್ಲಿ ಏನಾದ್ರು ನೀವೇನಾದ್ರೂ ಮಕ್ಕಳಿಗೆ ಸ್ವಲ್ಪ ಏನಾದ್ರು ಮಾರಲ್ ಎಜುಕೇಶನ್ ಕೊಟ್ರೆ, ಮೌಲ್ಯಯುತವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಟ್ರೆ ಆ ಮಗು ಏನಾಗುತ್ತೆ, ಸರಿಯಾಗಿರ್ತಕ್ಕಂಥ ದಾರಿಯಲ್ಲಿ ಹೋಗಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನೀವುಗಳು ಮತ್ತು ನೀವುಗಳು ಸೊ ಇಬ್ಬರು ಏನಾಗುತ್ತೆ, ನಿಮ್ಮ ಮಕ್ಕಳೇ ಅಂತಕ್ಕಂಥ ಒಂದು ಜವಾಬ್ದಾರಿ ಮತ್ತು ಕಾಳಜಿ ಅಂತ ತಗೊಂಡ್ರೆ ಮಾತ್ರ ಶಾಲೆ ಒಂದು ಉನ್ನತವಾಗಿರ್ತಕ್ಕಂಥ ರೀತಿಯಲ್ಲಿ ನಡೆಯಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರದ ಯೋಜನೆಗಳು ಸರಿಯಾದ ರೀತಿಯ ವ್ಯವಸ್ಥಿತವಾಗಿರ್ತಕ್ಕಂಥ ರೀತಿಯಲ್ಲಿ ನಡೆಯಕ್ಕೆ ಏನಾಗುತ್ತೆ, ಸಾಧ್ಯ ಆಗುತ್ತೆ. ಇಲ್ಲಿ ಏನಾಗುತ್ತೆ ಗೊತ್ತಾ, ಎಲ್ಲ ವ್ಯವಸ್ಥೆ ಆಗಲ್ಲ ಅಂತ, ಎಲ್ಲೋ ಹೋಗ್ತವೆ, ಎಲ್ಲೋ ಹೋಗ್ಬಿಡ್ತವೆ ಅಂತ. ಹಾಗಾಗಿ ನಮ್ಮ ಉದ್ದೇಶ ಅದಕ್ಕೆ ನಿಮ್ಮಗಳ ನಾವು ಮೂಲಕ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಸೊ ಇದೇನು ಸಾರ್ವಜನಿಕರ ಸಮ್ಮುಖದಲ್ಲಿ ಹೇಳ್ತಾ ಇರೋ ಉದ್ದೇಶ ಏನಂತಂದ್ರೆ, ನಾವು ಹಾಗೆ ಬಂದು ಹೋಗ್ಬೋದಾಗಿತ್ತು. ಇಲ್ಲಿ ಸಾಧಕ ಮತ್ತು ಬಾಧಕಗಳೇನಿವೆ, ಸರಿ ಮತ್ತು ತಪ್ಪು ಯಾವ್ದಿದೆ ಅನ್ನೋದನ್ನ ನಿಮ್ಮಗಳ ಮೂಲಕ ಹೇಳೋದ್ರಿಂದ ಏನಾಗುತ್ತೆ, ಸರ್ಕಾರದ ಯೋಜನೆಗಳನ್ನ ಯಶಸ್ವಿಗೊಳಿಸ್ಬೇಕಾಗುತ್ತೆ. ಇವತ್ತು ಮಕ್ಕಳಿಗೆ ಏನ್ ಕೊರತೆ ಇದೆ ಅಟ್ಲೀಸ್ಟ್ ನಾಳೆ ಹೆಚ್ಚಿಗೆ ಮಾಡೋಣ, ಇರ್ತಕ್ಕಂಥ ಯೋಜನೆ ಮುಚ್ಚುವಂಥದ್ದಾಗಬಾರ್ದು, ಕೊಡ್ತಕ್ಕಂಥ ಸೌಲಭ್ಯಗಳನ್ನ ಸ್ಥಗಿತಗೊಳಿಸೋದಾಗಬಾರ್ದು, ಹೆಚ್ಚಿಗೆ ಕೊಡ್ಬೇಕಂತಕ್ಕಂಥ ಉದ್ದೇಶ. ಏನಾಗಿದೆ ಸರ್ಕಾರ, ಸೊ ವಾರದ ಎರಡು ದಿನದಲ್ಲಿ ಮಾತ್ರ ಮೊಟ್ಟೆ ಕೊಡ್ತಾ ಇದೀವಿ, ಇವಾಗ ಏನ್ ಮಾಡ್ತಾ ಇದೀವಿ, ವಾರದ ಆರು ದಿನದಲ್ಲಿ ಮೊಟ್ಟೆ ಕೊಡ್ತಾ ಇದೀವಿ. ಸೊ ಉದ್ದೇಶ ಏನು? ಉದ್ದೇಶ ಏನು? ಸೊ ಮೊಟ್ಟೆ ಕೊಡ್ತಕ್ಕಂಥ ಉದ್ದೇಶ ಏನು? ತಿನ್ಲಿ ಅನ್ನೋಕ್ಕಿಂತ ಸರ್ ಅದರಲ್ಲಿ ಪೌಷ್ಟಿಕಾಂಶಗಳಿದೆ, ಪೋಷಕಾಂಶಗಳಿದೆ, ವಿಟಮಿನ್ಸ್ ಇದೆ. ಅಂದ್ರೆ ಆ ಮಕ್ಕಳು ದೈಹಿಕವಾಗಿ ಏನಾಗಿದೆ, ಸದೃಢರಾಗಬೇಕಾಗಿದೆ ಅಂತ ಹೇಳಿ ಅಲ್ವಾ? ಮೊಟ್ಟೆ ಕೊಡ್ತಾ ಇದೀವಿ, ಬಾಳೆಹಣ್ಣು ಕೊಡ್ತಾ ಇದೀವಿ, ಶೇಂಗಾ ಚಿಕ್ಕಿ ಕೊಡ್ತಾ ಇದೀವಿ. ಅಂದ್ರೆ ಪೋಷಕಾಂಶಯುತ ಆಹಾರವನ್ನ ಮಕ್ಕಳೇ ಕೊಡೋದ್ರಿಂದ ಮಕ್ಕಳು ದೈಹಿಕವಾಗಿ ಆರೋಗ್ಯವಾಗಿರ್ತಾರೆ ಅಲ್ವಾ? ಸೊ ಹಾಗಾಗಿ ಆಮೇಲೆ ಏನಾಗುತ್ತೆ, ನಾವು ಅಲ್ಲಿ ಪಾಠ ಮಾಡ್ತಾ ಇದೀವಿ, ಪಾಠದ ಜೊತೆಗೆ ಆಟ, ಆಟದ ಜೊತೆಗೆ ಏನಾಗುತ್ತೆ ಮಧ್ಯಾಹ್ನದ ಬಿಸಿ ಊಟ ಅಂತಕ್ಕಂಥದ್ದು. ಈ ಮೂರು ನಾವು ಏಕಕಾಲದಲ್ಲಿ ಶಾಲೆ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ, ಮಗು ಏನಾಗುತ್ತೆ, ಒಂದು ಮಾನಸಿಕವಾಗಿ ಏನಾಗುತ್ತೆ ಸಬಲರಾಗಬೇಕಾಗಿದೆ, ದೈಹಿಕವಾಗಿ ಸಬಲರಾಗಬೇಕಾಗಿದೆ. ಈ ಮಾನಸಿಕ ಮತ್ತು ದೈಹಿಕವಾಗಿ ಎರಡು ಸಬಲರಾದಾಗ ಮಾತ್ರ ಏನಾಗುತ್ತೆ, ಮಗು ಒಂದು ಉನ್ನತವಾಗಿರ್ತಕ್ಕಂಥ ದಾರಿಗೆ ಸೊ ನಡ್ಕೊಂಡು ಹೋಗಕ್ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನಾವೇನಾಗುತ್ತೆ, ಫಿಸಿಕಲಿ ಮೆಂಟಲಿ ಭಾರಿ ಇದ್ದಾನೆ, ಫಿಸಿಕಲಿ ಇಲ್ಲ ಅಂದ್ರೆ ಏನ್ ಮಾಡ್ಬೇಕಾಗುತ್ತೆ, ದೈಹಿಕವಾಗಿ ಇವಲ್ಲಿಲ್ಲ ಅಂತಂದ್ರೆ ಯಾವ್ದೋ ಮೂಲೆ ಕೊಡ್ತಾರೆ ಅಂತಂದ್ರೆ ಅರ್ಥ ಆಗತ್ತಾ, ಮುಂದೆ ಹೋಗಕ್ ಸಾಧ್ಯ ಇದೆನಾ? ಇಲ್ಲ. ಹಾಗಾಗಿ ಎರಡೂ ಇರಬೇಕು ಅಂತಕ್ಕಂಥ. ಹಾಗಾಗಿ ಸೌಂಡ್ ಮೈಂಡ್ ಸೌಂಡ್ ಬಾಡಿ ಅಂತ ಕರಿತೀವಿ ನಾವು ಅಲ್ವಾ? ಹಾಗಾಗಿ ಸೊ ಎಲ್ಲ ಇಂಥ ಮಗುವನ್ನ ಸೊ ಕೆಳ ಹಂತದ ಪ್ರಾಥಮಿಕ ಶಾಲೆಯ ಮಕ್ಕಳನ್ನ ನಾವೇನು ಇವು ಯಾಕಂದ್ರೆ ಅವು ಏನೋ ಖಾಲಿ ಪೇಪರ್, ಎಂಟಿ ಪೇಪರ್ಸ್ ಇವೆಲ್ಲ. ಆ ಮಕ್ಕಳಲ್ಲಿ ನಾವ್ ಏನ್ ಈಗ ತುಂಬ್ತೀವೋ ಅದೇ ಮುಂದೆ ಹೋಗ್ತಾ ಇರ್ತದೆ. ಸೊ ಒಳ್ಳೇದು ತುಂಬಿದ್ರೆ ಒಳ್ಳೇದು ಹೋಗ್ತದೆ, ಕೆಟ್ಟದ್ದು ತುಂಬಿದ್ರೆ ಕೆಟ್ಟದ್ದು ಹೋಗ್ತದೆ ಅಲ್ವಾ? ಹಾಗಾಗಿ ನೀವೆಲ್ಲ ನೀವೇನು ಅಂತಂದ್ರೆ ಗಿಳಿ ಪಾಠ ಕೇಳಿರ್ಬೋತವೆಲ್ಲ. ಸೊ ಎರಡು ಗಿಳಿ ಇದೆ ಅಂತಂದ್ರೆ ಅಂದ್ರೆ ಒಬ್ಬ ಸಾಧು ಸಂತರ ಇರ್ತಕ್ಕಂಥ ಒಂದು ಗಿಳಿ, ಇನ್ನೊಬ್ಬ ಕಳ್ಳತನ ಮಾಡ್ತಕ್ಕಂಥ, ಕೊಲೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಇರ್ತ ಬಂತ ಗಿಳಿ ಅಂತಕ್ಕಂಥದ್ದು ಅಲ್ವಾ? ಒಬ್ಬ ದಾರಿಯ ಏನೋ ಒಬ್ಬ ರಸ್ತೆ ಹೋಗೇನೋ ರಸ್ತೆ ಮಧ್ಯೆ ಹೋಗ್ತಿರ್ತಿರ್ಬೇಕಾದ್ರೆ ಒಂದು ಗಿಳಿ ಇರ್ತದೆ, ಏನೋ ಕಳ್ಳತನ ಮಾಡ್ತಕ್ಕಂಥ ವ್ಯಕ್ತಿ ಹತ್ರ ಒಂದು ಗಿಳಿ ಇರ್ತಕ್ಕಂಥ ಗಿಳಿ ಒಬ್ಬ ಹೋಗ್ತಿರ್ತಂತ. ಅವಾಗ ಏನಂತ ಹೇಳ್ರಿ, ಯಾಕ್ಲೆ ಏನ್ಲೆ ಅಂತಕ್ಕಂಥ ಪದ ಬರ್ತದ ಒಂಥರ, ಯಾಕಂದ್ರೆ ಮಾತಾಡೋ ಶೀಲ ಒಂದೇ ಅದು ಕಳ್ಳಂದು. ಅದೇ ಸಾಧು ಸಂತ ಇರ್ತಕ್ಕಂಥ ಗಿಳಿ ಏನಾಯ್ತು ಹೇಳ್ರಿ, ಯಾಕ್ರಿ ಏನ್ರಿ ಯಾಕೆ ಬಂದಿರಿ ಅಂತಕ್ಕಂಥ ಪದ ಅಲ್ವಾ? ಹಾಗಾಗಿ ಮನೇಲಿ ನೀವೇನ್ ಮಾಡ್ತೀರಿ ಕೇಳ್ರಿ, ತಮಾಷೆ ಅಂತ ಏನೋ ಈ ಮಾವುಗಳು ಅತ್ತಿಗಳು ಬಂದಾಗ ಏನ್ ಮಾಡ್ತೀರಿ, ನಿಮ್ಮ ಸಣ್ಣ ಮಕ್ಕಳು ಇದ್ದಾಗ ಲೇ ಅಂತಕ್ಕಂಥ ಪದ ಬಳಕೆ ಮಾಡ್ಕೊಳ್ತೀರಿ ತಮಾಷೆಗೆ. ನೀವು ಅದ್ರ ನೆಕ್ಸ್ಟ್ ದೊಡ್ಡದಾದ ತಕ್ಷಣ ಏನಾಗತ್ರಿ, ಮತ್ತೆ ಅವ್ರ ಅತ್ತೆ ಮತ್ತೆ ಮಾವು ಬಂದ ತಕ್ಷಣ ಅದೇ ಮಾತಾಡ್ತಾರ ಅವರು ಅಲ್ವಾ? ಇನ್ನಂದ್ರೆ ನೀವು ತಮಾಷೆ ಮಾತಾಡ್ತಕ್ಕಂಥ ಒಂದು ರೀತಿ ಮುಂದೆ ಏನಾಗುತ್ತೆ, ಅದು ಅದೇ ಕಂಟಿನ್ಯೂ ಆಗುತ್ತೆ ಅಂತ. ಹಾಗಾಗಿ ನೀವೇನು ರೂಪಿಸ್ತೀರೋ, ನೀವು ಯಾವ ದಾರಿ ತೋರಿಸ್ತೀರೋ ಅದೇ ದಾರಿಯಲ್ಲಿ ಹೋಗ್ತಕ್ಕಂಥ ಕೆಲಸ ಯಾರು ಮಾಡ್ತಾರೆ, ನಿಮ್ಮ ಮಕ್ಕಳು ಮಾಡ್ತಾರೆ ಅಂತ. ಆದ್ರೆ ಯಾವ ದಾರಿ ಸರಿ ಇದೆ, ಯಾವ ದಾರಿ ತಪ್ಪಿದೆ ಅನ್ನೋದನ್ನ ತೋರ್ತಕ್ಕಂಥ ಕೆಲಸ ಯಾರು ಮಾಡ್ಬೇಕಾಗಿದೆ, ಸೊ ನೀವುಗಳು ಮಾಡ್ಬೇಕಾಗಿದೆ. ಅಂದಾಗ ಮಾತ್ರ ಸರ್ಕಾರದ ಪ್ರತಿಯೊಂದು ಯೋಜನೆಗಳು ಎಲ್ಲಾ ಮಕ್ಕಳಿಗೆ ಏನಾಗುತ್ತೆ ತಲುಪೋಕೆ ಸಾಧ್ಯ ಆಗುತ್ತೆ. ನಮ್ಮಲ್ಲಿ ಈ ಶಾಲೆಯಲ್ಲಿ ಯಾವ ಜಾತಿ ಧರ್ಮ ಇಲ್ಲ, ಇದೇನ್ರಿ ಯಾವುದೂ ಇಲ್ಲ, ಎಲ್ಲಾ ಮಕ್ಕಳು ನಮ್ಗೆ ಈಕ್ವಲ್ ಇಲ್ಲಿ ಅಲ್ವಾ? ಹಾಗಾಗಿ ಎಲ್ಲಾ ಧರ್ಮ, ಎಲ್ಲಾ ಜಾತಿ, ಎಲ್ಲಾ ಭಾಷೆಯ ಜನರಿಗೆ ಒಂದು ಏಕಕಾಲದ ಶಿಕ್ಷಣ ಕೊಡ್ತಾ ಇದೀವಿ ನಾವು. ಬೇರೆ ಬೇರೆ ಶಿಕ್ಷಣ ವ್ಯವಸ್ಥೆ ಇಲ್ಲ. ಉದ್ದೇಶ ಏನ್ರಿ, ಆ ಈಕ್ವಲ್ ಅಂತ, ಸಮಾನತೆ ಅಂತಕ್ಕಂಥ ತತ್ವ ನಮ್ದೆಲ್ಲ. ಹಾಗಾಗಿ ಎಲ್ಲಾ ಇಲ್ಲಿ ಯಾಕಂದ್ರೆ ಏನ್ರಿ, ಕನ್ನಡ ಕಲಿಸ್ತಾ ಇದೀವಿ, ಇಂಗ್ಲಿಷ್ ಕಲಿಸ್ತಾ ಇದೀವಿ, ಸೈನ್ಸ್ ಕಲಿಸ್ತಾ ಇದೀವಿ, ಮ್ಯಾಥ್ಸ್ ಕಲಿಸ್ತಾ ಇದೀವಿ, ಸೋಷಿಯಲ್ ಸೈನ್ಸ್ ಕಲಿಸ್ತಾ ಇದೀವಿ. ಉದ್ದೇಶ ಮಾರಲ್ ಎಜುಕೇಶನ್ ನಮಗೆ. ನಾವೆಲ್ಲ ಕತೆ ಏನ್ ಹೇಳ್ತಾ ಇದೀವಿ, ಬುದ್ಧನ ಮಾಹಿತಿ ಕೊಡ್ತಾ ಇದೀವಿ, ಅಂಬೇಡ್ಕರ್ ಬಗ್ಗೆ ಮಾಹಿತಿ ಕೊಡ್ತಾ ಇದೀವಿ, ಹೌದಾ? ಮೊಹಮ್ಮದ್ ಪೈಗಂಬರ್ ಬಗ್ಗೆ ಮಾಹಿತಿ ಕೊಡ್ತೀವಿ, ಯೇಸು ಕ್ರಿಸ್ತ ಬಗ್ಗೆ ಮಾಹಿತಿ ಕೊಡ್ತಾ ಇದೀವಿ. ಯಾಕೆ? ಸ್ವಾಮಿ ವಿವೇಕಾನಂದ ಬಗ್ಗೆ ಮಾಹಿತಿ ಕೊಡ್ತಾ ಇದೀವಿ. ಉದ್ದೇಶ ಏನು? ಆ ಹಿಂದೆ ಇರ್ತಕ್ಕಂಥ ಮಹಾನ್ ದಾರ್ಶನಿಕರು ಏನ್ ಜೀವನ ಸಾಕ್ಷಿದಿಲ್ಲ, ಆದ್ರೆ ನಮ್ಮ ಮಕ್ಕಳು ಆಗ್ಬೇಕು ಅಂತ, ಸನ್ಮಾರ್ಗದಲ್ಲಿ ಆಗ್ಬೇಕು ಅಂತಕ್ಕಂಥದ್ದು ಅಲ್ವಾ? ಸೊ ನಾವೇನಾದ್ರೂ ವೀರಪ್ಪನ ಬಗ್ಗೆ ಮಾಹಿತಿ ಕೊಡ್ತೀವಾ? ಇಲ್ಲಲ್ಲ. ಯಾಕೆಂದ್ರೆ ಎಸ್, ಹಾಗಾಗಿ ನಾವು ಏನಂದ್ರೆ ಆದರ್ಶಪ್ರಾಯ ಇರ್ತಕ್ಕಂಥ ಉದಾಹರಣೆ ಸಾಲು ತಿಮ್ಮಕ್ಕನ ಬಗ್ಗೆ ಮಾತಾಡ್ತಾ ಇದೀವಿ ನಾವು. ಯಾಕೆ ಮಾತಾಡ್ತಾ ಇದೀವಿ ಅಲ್ವಾ? ಎಸ್, ಅಂದ್ರೆ ಒಂದು ಸಸಿಯನ್ನ ತನ್ನ ಮಗುವೊಂದು ಬೆಳೆಸಿದ್ರು. ಸೊ ನೀವು ಈ ತರ ಮಕ್ಕಳಿಗೆ ಒಂದು ಗುಣಾತ್ಮಕವಾಗಿರ್ತಕ್ಕಂಥ ಮಾಹಿತಿಯನ್ನ, ಒಳ್ಳೆ ಸಂದೇಶ ಇರ್ತಕ್ಕಂಥ ಮಾಹಿತಿಯನ್ನ ಕೊಟ್ರೆ ಮಾತ್ರ ಆ ಮಗು ಏನಾಗುತ್ತೆ, ಒಂದು ಉತ್ತಮವಾಗಿರ್ತಕ್ಕಂಥ ದಾರಿಗೆ ಹೋಗಿ ಒಂದು ಉನ್ನತವಾಗಿರ್ತಕ್ಕಂಥ ಹುದ್ದೆ ಏರಿದ್ರೆ ಮಾತ್ರ ಸೊ ನಿಮಗೇನಾಗುತ್ತೆ, ಹೆಸರು ಬರ್ತದೆ. ಯಾರ ಮಗುಪ್ಪ ಅಂತಂದಾಗ ಇಂತಹ ಮಕ್ಕಳ ಅಲ್ವಾ? ಹಾಗಾಗಿ ಮಕ್ಕಳನ್ನ ಒಂದು ಸನ್ಮಾರ್ಗ ಮಾರ್ಗದಲ್ಲಿ ಸೊ ಕೊಂಡೊಯ್ತಕ್ಕಂಥ ಕೆಲಸ ನೀವು ಮಾಡಿದ್ರೆ ಮಾತ್ರ ಸೊ ಸರ್ಕಾರದ ಯೋಜನೆಗಳೇನಾಗುತ್ತೆ ಸಫಲ ಆಗಕ್ಕೆ ಸಾಧ್ಯ ಆಗುತ್ತೆ, ಯಶಸ್ವಿ ಆಗಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಸೊ ತಾವೆಲ್ಲ ಇನ್ನು ಮುಂದೆ ಏನು ನಿಮ್ಮ ಶಾಲೆ ಅವಶ್ಯಕತೆ ಇದೆ ಅದನ್ನ ಸರ್ಕಾರದ ಮತ್ತು ವಿವಿಧ ಇಲಾಖೆಗಳ ಮೂಲಕ ತಗೊಂಡು ಈ ಶಾಲೆ ಮಕ್ಕಳ ಸಂಖ್ಯೆ ಹದಿಮೂರು ಇದೆ. ಸೊ ಇನ್ನಷ್ಟು ಮುಂದಿನ ವರ್ಷ ಶೈಕ್ಷಣಿಕ ವರ್ಷದಲ್ಲಿ ಹೆಚ್ಚಿಗೆ ಮಾಡಿ ಈ ಶಾಲೆಯನ್ನ ಮತ್ತಷ್ಟು ಅಭಿವೃದ್ಧಿಪಡಿಸತಕ್ಕಂಥ ಕೆಲಸ ತಾವೆಲ್ಲ ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಮುಗಿಸ್ತಿಲ್ಲ. ನಮಸ್ಕಾರ. ಎಷ್ಟು ಕೇಳ್ತೀರಾ?
ನೀವು ಮಾತಾಡ್ತೀರಿ? ಓಕೆ, ಕಾರ್ಯಕ್ರಮ ಮುಗಿಸ್ಬಿಟ್ಟು ಯಾರು ಮಾತಾಡ್ತೀರಾ?
ಧನ್ಯ ಧನ್ಯವಾದಗಳು.
ಹಿಂದೆ ಕುಂತಾರು, ಹಿಂದೆ ಕುಂತಾರ ಯಾರಾದ್ರು ತಾಯಿಯಂದ್ರು ಇಲ್ವಾ? ಅದೇ ಹೇಳ್ರಿ, ನೀವು ನಾವು ದಾರ ನೋಡ್ತೀವಿ, ನನ್ನ ಮಕ್ಕಳು ದಾರ ನೋಡ್ತಾ ಅದನ್ನ ಹೇಳ್ರಿ ಹೋಗ್ಲಿ ಅತ್ತಾಗ. ಅದನ್ನ ಹೇಳ್ರಿ. ಇಲ್ಲ ಅಳತಿರ್ಬೇಕಾದ್ರೆ ಮೊಬೈಲ್ ಕೊಡ್ತೀನಿ ಕೈಯಾಗ ಅಂತ ಅದನ್ನ ಹೇಳ್ರಿ.
ಅದು ಸರಿ, ಮೊಬೈಲ್ ಕೊಡ್ತಾರೆ, ಅಳಕತ್ತ ಮೊಬೈಲ್ ಕೊಡ್ತಾರೆ.
ಹೌದಲ್ರಿ?
ಸರಿ.
ಓಕೆ ಓಕೆ,
ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಮುಗಿಸಿ.
ಬಂದಂಥ ಬಾಲಕರಿಗೆ ಮತ್ತು ಅಧಿಕಾರಿಗಳು.
ಸಿದ್ದು ಸಹಿ ತಗೊಂಡ?
ತಗೋತೀನಿ ಸರ್.
ಹಾಂ, ತೊಗೊಂಬ್ರಿ, ಹೋಗೋಣ.